ಹಾಲಿವುಡ್ ಇಡೀ ಜಗತ್ತಿನಲ್ಲಿ ಅತ್ಯಂತ ಶ್ರೀಮಂತ ಚಿತ್ರೋದ್ಯಮ. ಹಾಲಿವುಡ್ ಸಿನಿಮಾಗಳನ್ನು ನೋಡದೇ ಇರೋರೂ ಇಲ್ಲ. ಇಲ್ಲಿ ಸಾವಿರಾರು ಕೋಟಿ ಹಣವನ್ನು ಸಿನಿಮಾಕ್ಕೆ ಸುರಿಸ್ತಾರೆ. ಹಾಲಿವುಡ್ನ ನೋಡಿದವರು ನಾವು ಇರೋ ಜಾಗ ಕೂಡ ಹೀಗೆ ಇರಬೇಕು ಅಂತ ಅಂದ್ಕೊಳ್ತಾರೆ. ಈಗ ಬೆಂಕಿಯ ಉಗ್ರ ನರ್ತನಕ್ಕೆ ಹಾಲಿವುಡ್ ಸುಟ್ಟು ಭಸ್ಮವಾಗಿದೆ. ಇಡೀ ಹಾಲಿವುಡ್ ಫಿಲ್ಮ್ ಸಿಟಿ ಸುಟ್ಟು ಬೂದಿಯಾಗಿ ಹೋಗಿದೆ. ಶ್ರೀಮಂತರಿದ್ದ ನಗರ ಈಗ ಸ್ಮಶಾನವಾಗಿದೆ. ಹಾಗಿದ್ರೆ ಈ ಬೆಂಕಿ ಬೀಳೋಕೆ ಕಾರಣವೇನು? ಎಷ್ಟು ನಷ್ಟವಾಗಿದೆ? 6 ತಿಂಗಳ ಹಿಂದೆ ಹಿಂಟ್ ಸಿಕ್ಕಿದ್ರೂ ನಿರ್ಲಕ್ಷ್ಯ ಮಾಡಿದ್ದು ಯಾಕೆ? ಎಲ್ಲವನ್ನ ಹೇಳ್ತೀನಿ. ನಾನು ನಿಮ್ಮ ಶಿವರಾಜ್ ಬಾಣಂಕಿ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದನ್ನ ಮರಿಬೇಡಿ. ಅಮೆರಿಕದ ಕ್ಯಾಲಿಫೋರ್ನಿಯಾ ಪ್ರಾಂತ್ಯದಲ್ಲಿರುವ ಲಾಸ್ ಏಂಜಲೀಸ್ನಲ್ಲಿ ಬೆಂಕಿಯ ನರ್ತನ ಮಾಡ್ತಾ ಇದೆ. ಈ ಭೀಕರ ಕಾಡ್ಗಿಚ್ಚಿನಲ್ಲಿ 11ಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ದಾರೆ. 16,000 ಎಕರೆ ಭೂಮಿ ದಹನವಾಗಿದೆ. 1,000ಕ್ಕೂ ಹೆಚ್ಚು ಮನೆ ಕಟ್ಟಡಗಳು ಸುಟ್ಟು ಬೂದಿಯಾಗಿವೆ. ಹತ್ತಾರು ಸಾವಿರ ಮಂದಿ ಆಸ್ತಿಪಾಸ್ತಿ ಕಳೆದುಕೊಂಡಿದ್ದಾರೆ. ಹಾಲಿವುಡ್ ನಟ ನಟಿಯರು, ಸಂಗೀತಕಾರರು ಹಾಗೂ ಇತರ ಸೆಲೆಬ್ರಿಟಿಗಳು ಬದುಕುಳಿದ್ರೆ ಸಾಕೆಂದು ಮನೆ ತೊರೆದು ಓಡ್ತಾ ಇದ್ದಾರೆ. ಕೋಟಿ ಕೋಟಿ ಇದ್ದವರು ಜೀವಕ್ಕಾಗಿ ಹಂಬಲಿಸ್ತಾ ಇದ್ದಾರೆ. ಕ್ಯಾಲಿಫೋರ್ನಿಯಾ ಮತ್ತು ಲಾಸ್ ಏಂಜಲೀಸ್ಗಳಲ್ಲಿ ಕಾಡ್ಗಿಚ್ಚು ಸಂಭವಿಸುತ್ತಿರುವುದು ಇದೇ ಮೊದಲೇನಲ್ಲ. ಪ್ರತಿ ವರ್ಷ ಇಂಥ ಕಾಡ್ಗಿಚ್ಚಿನ ಘಟನೆಗಳು ನಡೀತಲೇ ಇವೆ. ಕ್ಯಾಲಿಫೋರ್ನಿಯಾ ಪ್ರದೇಶದಲ್ಲಿ ಕಾಡ್ಗಿಚ್ಚು ಪ್ರತಿ ವರ್ಷ ಸಂಭವಿಸುತ್ತಿರುವುದಕ್ಕೆ ನಾನಾ ಕಾರಣಗಳಿವೆ. ಅವುಗಳಲ್ಲಿ ಬದಲಾಗುತ್ತಿರುವ ಹವಾಮಾನ ಪರಿಸ್ಥಿತಿ ಕೂಡ ಒಂದು. ಜಾಗತಿಕ ತಾಪಮಾನ ಗಣನೀಯವಾಗಿ ಹೆಚ್ಚುತ್ತಾ ಇದೆ. ಬಿಸಿ ಗಾಳಿ ಬೀಸಲಾರಂಭಿಸಿದೆ. ಎಲ್ ನಿನೋ ಮತ್ತೆ ಮತ್ತೆ ಎದುರಾಗ್ತಾ ಇದೆ. ಪರಿಣಾಮ ಬಿಸಿಲು ಹೆಚ್ಚಾಗಿದೆ. ಇದು ಅರಣ್ಯ ಪ್ರದೇಶಗಳಲ್ಲಿ ಮತ್ತಷ್ಟು ಶಾಖವನ್ನು ಹೆಚ್ಚಿಸ್ತಾ ಇದೆ. ಹಸಿರು ಮನೆ ಹೊರಸೂಸುವಿಕೆ ಮತ್ತು ತಾಪಮಾನದ ಏರಿಕೆಯಿಂದಾಗಿ ಕಾಡ್ಗಿಚ್ಚುಗಳು ಸಂಭವಿಸ್ತಾ ಇವೆ. ತಾಪಮಾನ ಹೆಚ್ಚಳದಿಂದಾಗಿ ಅರಣ್ಯ ಪ್ರದೇಶಗಳಲ್ಲಿ ಶುಷ್ಕತೆ ಕಡಿಮೆಯಾಗಿ ಒಣ ಪರಿಸ್ಥಿತಿ ಹೆಚ್ಚುತ್ತಾ ಇದೆ. ಈಗ ಚಳಿ ಕಡಿಮೆ ಇದ್ದು ಧಗೆಯ ವಾತಾವರಣ ಹೆಚ್ಚುತ್ತಾ ಇದೆ. ಪರಿಣಾಮವಾಗಿ ಜನವರಿಂದಲೇ ಹೆಚ್ಚು ಬಿಸಿ ಕಾಣಿಸಿಕೊಳ್ತಾ ಇದೆ. ಭೂಮಿ ಬಿಸಿ ಆಗ್ತಾ ಇದೆ. ಕಾಡ್ಗಿಚ್ಚುಗಳ ಆತಂಕ ಕೂಡ ಹೆಚ್ಚಿಸಿದೆ. ಬಿಸಿಲಿನ ನಡುವೆ ಬೀಸುತ್ತಿರುವ ಬಿಸಿ ಗಾಳಿಯು ಬೆಂಕಿಯನ್ನು ಮತ್ತಷ್ಟು ವೇಗವಾಗಿ ಹಬ್ಬುವಂತೆ ಮಾಡ್ತಾ ಇದೆ. ಕ್ಯಾಲಿಫೋರ್ನಿಯಾದಲ್ಲಿ ಈ ವರ್ಷ ಬೇಸಿಗೆ ಮತ್ತಷ್ಟು ಹೆಚ್ಚಳವಾಗಿದೆ. ಮಳೆ ಕೊರತೆ ಕೂಡ ಉಂಟಾಗಿದೆ. ಮಳೆ ಕೊರತೆಯಿಂದಾಗಿ ಭೂಮಿ ಒಣಗಿದೆ ಮತ್ತು ಬಿಸಿಲಿನಿಂದ ಸುಡ್ತಾ ಇದೆ. ಬಿಸಿಲಿನ ತಾಪಕ್ಕೆ ಬೆಂಕಿ ಹತ್ತಿಕೊಳ್ತಾ ಇದೆ. ಇನ್ನು ಹೀಗಾಗಿ ಈ ಕ್ಯಾಲಿಫೋರ್ನಿಯಾದಲ್ಲಿ ಬೆಂಕಿ ಬೀಳ್ತಾ ಇದೆ. ಆಗಾಗ ಪ್ರತಿ ವರ್ಷವೂ ಕೂಡ ಬೆಂಕಿ ಬೀಳ್ತಾ ಇದೆ. ಡೀಪ್ ಫ್ರೈ ರಿಸರ್ಚ್ ವರದಿಯ ಪ್ರಕಾರ ಅಮೆರಿಕದ ಪ್ರತಿಯೊಂದು ಭಾಗಗಳಲ್ಲೂ ತೀವ್ರವಾದ ಬೆಂಕಿಯ ಹವಾಮಾನ ಪರಿಸ್ಥಿತಿ ಹೆಚ್ಚುವ ಸಾಧ್ಯತೆಗಳಿವೆ ಅಂತೆ. ಉತ್ತರ ಡಕೋಟಾ ಮತ್ತು ಮಿನೋಸೋಟದ ಭಾಗಗಳಂತಹ ಕೆಲವು ಪ್ರದೇಶಗಳಲ್ಲಿ ಮಾತ್ರ ಬೆಂಕಿ ಅಪಾಯದಿಂದ ತಪ್ಪಿಸಿಕೊಳ್ಳಬಹುದು. ಆದರೆ ಕ್ಯಾಲಿಫೋರ್ನಿಯಾ ಸೇರಿದಂತೆ ಹೆಚ್ಚಿನ ಪ್ರದೇಶಗಳು ಕಾಡ್ಗಿಚ್ಚುಗಳನ್ನು ಎದುರಿಸುತ್ತದೆ ಅಂತ ಹೇಳಿದೆ. ಕಾಡಂಚಿನ ಗ್ರಾಮಗಳಲ್ಲಿ ಬೆಂಕಿ ಬೀಳೋದ್ರಿಂದ ನಮ್ಮ ಜನ ಕಾಡನ್ನು ನಾಶ ಮಾಡೋದಕ್ಕೂ ಹಿಂದೆ ಮುಂದೆ ನೋಡಲ್ಲ. ಹೀಗಾಗಿ ಜನಗಳು ಎಚ್ಚೆತ್ಕೊಳ್ಬೇಕಷ್ಟೇ. ಇದರಲ್ಲಿ ಕಳೆದ 15 ವರ್ಷಗಳಲ್ಲಿ ವಿನಾಶಕಾರಿ ಕಾಡ್ಗಿಚ್ಚಿನಿಂದ ಅಮೆರಿಕ 18.9 ಶತಕೋಟಿ ಡಾಲರ್ನಷ್ಟು ನಷ್ಟವನ್ನು ಅನುಭವಿಸಿದೆ. ಹೀಗಿದ್ರೂ ಅಲ್ಲಿನ ಸರ್ಕಾರಗಳು ಇದುವರೆಗೂ ಎಚ್ಚೆತ್ತುಕೊಂಡಿಲ್ಲ. ಪರಿಣಾಮ ಇದೀಗ ಮತ್ತೊಂದು ಕಾಡ್ಗಿಚ್ಚು ಎದುರಾಗಿದೆ. ಆ ಕಾಡ್ಗಿಚ್ಚು ಸುಮಾರು 1 ಲಕ್ಷ ಜನರ ಬದುಕನ್ನು ಅತಂತ್ರಗೊಳಿಸಿದ. ಇಷ್ಟೊಂದು ಭಯಾನಕವಾಗಿ ಕಾಡ್ಗಿಚ್ಚುಗಳನ್ನು ಅಮೆರಿಕ ಸುಮಾರು 30 ವರ್ಷಗಳಿಂದ ನಿರಂತರವಾಗಿ ಎದುರಿಸ್ತಾ ಇದೆ. ಆದರೂ ಅಲ್ಲಿನ ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಿಲ್ಲ. ಕಾಡ್ಗಿಚ್ಚನ್ನು ನಿಯಂತ್ರಿಸಲು ಬೇಕಾದ ಅಗತ್ಯ ಕ್ರಮಗಳನ್ನು ಕೂಡ ತೆಗೆದುಕೊಂಡಿಲ್ಲ. ವಿಶ್ವದ ದೊಡ್ಡಣ್ಣನ ಕೈಯಲ್ಲಿ ಬೆಂಕಿಯನ್ನು ಹತೋಟಿಗೆ ತರೋಕ್ಕೂ ಕೂಡ ಆಗ್ತಿಲ್ಲ. ಇನ್ನು ಇತರ ದೇಶಗಳ ಕೈಯಲ್ಲಿ ಸಾಧ್ಯನಾ? ಆಗಲ್ಲ. ಇಷ್ಟೆಲ್ಲ ಡೆವಲಪ್ ಆದರೂ ಬೆಂಕಿಯನ್ನು ನಂದಿಸೋಕೆ ಆಗಲ್ಲ ಅಂದರೆ ಅಮೆರಿಕ ಹೇಗೆ ಡೆವಲಪ್ ಆಗಿದೆ ಅಥವಾ ಹೇಗಿದೆ ಅನ್ನೋದು ಇದರಿಂದ ಗೊತ್ತಾಗುತ್ತೆ. ಒಂದಲ್ಲ ಎರಡಲ್ಲ, 6 ತಿಂಗಳ ಹಿಂದೆ ಈ ಬಗ್ಗೆ ಎಚ್ಚರಿಕೆಯನ್ನು ನೀಡಲಾಗಿತ್ತು. 6 ತಿಂಗಳ ಹಿಂದೆ ಅಮೆರಿಕದ ಹವಾಮಾನ ತಜ್ಞ ಜೋಡ್ ರೋಗನ್ ಕ್ಯಾಲಿಫೋರ್ನಿಯಾಗೆ ಅತಿಯಾದ ಗಾಳಿಯಿಂದ ಬೆಂಕಿ ಬೀಳುತ್ತೆ ಎಂದಿದ್ರು. ಅಂದರೆ ಬಿಸಿ ಗಾಳಿಯಿಂದ ಬೆಂಕಿ ಬೀಳುತ್ತೆ ಅಂತ ಹೇಳಿದರು. 6 ತಿಂಗಳ ಹಿಂದೆ ಎಚ್ಚರಿಕೆ ನೀಡಿದ್ರು. ಅಮೆರಿಕ ಸರ್ಕಾರ ಇದನ್ನು ನಿರ್ಲಕ್ಷ್ಯ ಮಾಡಿದೆ. ಅವತ್ತು ಹವಾಮಾನ ತಜ್ಞರು ಹೇಳಿದ ಮಾತನ್ನು ಸರ್ಕಾರ ಗಂಭೀರವಾಗಿ ತೆಗೆದುಕೊಂಡು ಮುಂಜಾಗ್ರತೆ ಕ್ರಮವನ್ನು ಕೈಗೊಂಡಿದ್ರೆ ಇವತ್ತು ಈ ಪರಿಸ್ಥಿತಿಗೆ ಕ್ಯಾಲಿಫೋರ್ನಿಯಾ ಬರ್ತಾ ಇರಲಿಲ್ಲ. ಒಟ್ಟಿನಲ್ಲಿ ಪರಿಸರ ರಕ್ಷಣೆಗೆ ಅಮೆರಿಕ ಮಾತ್ರವಲ್ಲ, ಇಡೀ ಜಗತ್ತು ಎಚ್ಚೆತ್ತುಕೊಳ್ಬೇಕಿದೆ. ತಾಪಮಾನ ನಿಯಂತ್ರಣಕ್ಕೆ ಮುಂದಾಗಬೇಕಿದೆ. ನಾವು ಬೆಂಕಿಯೊಂದಿಗೆ ಆಟವಾಡ್ತಿದ್ದೇವೆ, ಆದರೆ ಹೆಚ್ಚು ದಿನಗಳ ಕಾಲ ಬೆಂಕಿ ಜೊತೆ ಆಟ ಆಡೋಕೆ ಸಾಧ್ಯವಿಲ್ಲ. ನಮಗೆ ಸಮಯ ಮೀರಿದೆ. ಲಾಸ್ ಏಂಜಲೀಸ್ನಲ್ಲಿ ಎದುರಾಗುತ್ತಿರುವ ಈ ಕಾಡ್ಗಿಚ್ಚು ಇಡೀ ಜಗತ್ತಿಗೆ ವ್ಯಾಪಿಸಿದ್ರೂ ಅದಕ್ಕೆ ಹೆಚ್ಚು ಸಮಯ ಬೇಕಿಲ್ಲ. ನಮಸ್ಕಾರ.